ನಮ್ಮ ಕೋಲಾರಕ್ಕೆ ಮೆಡಿಕಲ್ ಕಾಲೇಜ್ ಆಗಿದೆ. ಅದಾದಮೇಲೆ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹೆಣ್ಮಕ್ಳಿಗೆ ನೂರ ಎಪ್ಪತ್ತೆರಡು ಕೋಟಿ ರೂಪಾಯಲ್ಲಿ ನೂರ ಎಪ್ಪತ್ತೆರಡು ಕೋಟಿ ವೆಚ್ಚದಲ್ಲಿ ಆರು ಸಾವಿರ ಮಹಿಳೆಯರಿಗೆ ಹಾಸ್ಟೆಲ್ ಫೆಸಿಲಿಟಿ ಮಾಡಬೇಕು ಅನ್ನೋದು ಆಗಿದೆ. ತುಂಬ ಸಂತೋಷ, ಖುಷಿ. ಆಮೇಲೆ ಈಗ ತಾನೇ ಈ ಮೆಡಿಕಲ್ ಕಾಲೇಜ್ ಬಗ್ಗೆ ಎಲ್ಲರೂ ಮಾತಾಡ್ತಾ ಇದ್ರು. ಇದು ಜಾಯಿಂಟ್ ವೆಂಚರಲ್ಲಿ ಯಾರಿಗೂ ಕೊಡ್ತಾ ಇಲ್ಲ. ಜಾಯಿಂಟ್ ವೆಂಚರಲ್ಲಿ ಜಮೀನು ಕೊಡೋದು, ಲೇಔಟ್ ಮಾಡೋದು, ಅವ್ರ ಭಾಗ ಅವ್ರು ಮಾರ್ಕೊಳ್ತಾರೆ, ನಮ್ಮ ಭಾಗ ನಾವು ಮಾರ್ಕೊಳ್ತೀವಿ. ಓನರ್ ಭಾಗ ಓನರ್ ಮಾರ್ಕೊಳ್ತಾರೆ, ಡೆವಲಪ್ಮೆಂಟ್ ಮಾಡಿದ್ದವ್ರ ಭಾಗ ಅವ್ರು ಮಾಡ್ಕೊಳ್ತಾರೆ. ನಿಮಗೆ ಇದೆಲ್ಲ ಆ ರೀತಿಲಿ ಬರೋದಿಲ್ಲ. ಇದು ನಿಮಗೆಲ್ಲ ಎಕ್ಸಾಂಪಲ್ ಏನು ಅಂದರೆ, ಇವಾಗ ನಮ್ಮ H N H four highway road ಇದೆ, ಕರೆಕ್ಟಾ? ಗೊತ್ತಲ್ಲ? ರೋಡಲ್ಲಿ ಇವಾಗ ನಾವು ಟೋಲ್ ಕಟ್ಬಿಟ್ಟು ಹೋಗ್ತಾ ಇದ್ದೀವಿ. ಮೂವತ್ತು ಐದು ವರ್ಷಗಳ ಕಾಲ ಆ ರೋಡ್ ಬಂದ್ಬಿಟ್ಟು ಲ್ಯಾಂಕೋಗೆ ಸಂಬಂಧಪಟ್ಟಿದ್ದು. ಮೂವತ್ತೈದು ವರ್ಷ ಆದಮೇಲೆ ಅಲ್ಲಿ ರೋಡನ್ನು ನಮಗೆ ಬಿಟ್ಕೊಟ್ಬಿಡ್ತಾರೆ, ಸರ್ಕಾರಕ್ಕೆ ಬಿಟ್ಕೊಡ್ತಾರೆ.
ಯಾವ ವ್ಯವಸ್ಥೆನೂ ಬಿಟ್ಕೊಟ್ಟಿಲ್ಲ ನಿಮ್ಮ ಮಾಹಿತಿಗೆ ಇರಲಿ ಸರ್.
ಯಾವುದು?
ಇಪ್ಪತ್ತು ವರ್ಷ ಆದ್ಮೇಲೆ ಬಿಟ್ಕೊಡ್ಬೇಕಂತ ಒಂದು
ಮೂವತ್ತು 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 ಅದು ಹೆಂಗಿರುತ್ತೆ ಅಂದರೆ, ಸರ್ಕಾರದ್ದು ಸ್ವಲ್ಪ ಇರುತ್ತೆ, ಅವ್ರದ್ದು ಸ್ವಲ್ಪ ಇರುತ್ತೆ. ಅವರು ಈ ಮೂ ಇವಾಗ ನೋಡಿ, ಆಲ್ರೆಡಿ ಮುಲ್ಬಾಗಲ್ ಬೈಪಾಸ್ ಏನಿದೆಯಾ ಅಲ್ಲಿಂದ ಹಿಡ್ಕೊಂಡು ನಂಗ್ಲಿವರೆಗೂ ಇದೆಯಲ್ಲ ರೋಡ್ ಇಪ್ಪತ್ತೆರಡು ಕಿಲೋಮೀಟ್ರು. ಆ ಇಪ್ಪತ್ತೆರಡು ಕಿಲೋಮೀಟ್ರ್ ರೋಡ್ ಸರ್ಕಾರಕ್ಕೆ ಬಂದ್ಬಿಡ್ತು, ವಾಪಸ್ ಆಗೋಯ್ತು. ಮೊನ್ನೆ ಫೆಬ್ರವರಿ ಜನವರಿ ಒಂದನೇ ತಾರೀಕಿಂದ ಸರ್ಕಾರಕ್ಕೆ ವಾಪಸ್ ಆಗೋಯ್ತು. ಅವ್ರದ್ದು ಏನಿತ್ತು ಕಾಂಟ್ರಾಕ್ಟ್ದು ಮುಗೀತು, ಇವ್ರಿಗೆ ವಾಪಸ್ ಸಿಕ್ಬಿಟ್ಟಿರ್ಬೇಕಂತ ತಿಳ್ಕೊಳ್ಳಿ ನೀವು ಅದನ್ನು. ಆ ಟೈಮ್ಗೆ ವಾಪಸ್ ನೀವು ಯಾವುದು ವಾಪಸ್ ಬಂದಿಲ್ಲ ಅಂತ ಹೇಳಿದ್ರಲ್ಲ, ಒಂದೇ ಒಂದು ರೋಡು ಮುಲ್ಬಾಗಲ್ ಬೈಪಾಸ್ ಏನು ಸ್ಟಾರ್ಟ್ ಆಗುತ್ತೆ ಅಲ್ಲಿಂದ ನಂಗ್ಲಿ ಬಾರ್ಡರ್ಗೂ ಏನು ಇಪ್ಪತ್ತೆರಡು ಕಿಲೋಮೀಟರ್ ರೋಡ್ ಇದೆ, ಆ ರೋಡು ಇವಾಗ ಸರ್ಕಾರಿ ರೋಡು. ಟೋಲ್ ಕಲೆಕ್ಷನ್ ಮಾಡ್ತಾ ಇದ್ದಾರೆ, ಸರ್ಕಾರನೇ ಟೋಲ್ ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಪ್ರೈವೇಟಲ್ಲಿ ಏನು ಜೆ ಎಸ್ ಆರ್ ಕಂಪ್ನಿಯಲ್ಲಿತ್ತು, ಜೆ ಎಸ್ ಆರ್ ಕಂಪ್ನಿಯಿಂದ ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಆಗೋಯ್ತು. ಜೆ ಎಸ್ ಆರ್ ಅವರು ಅಲ್ಲಿಂದ ಖಾಲಿಯನ್ನು ಮಾಡಿಕೊಂಡು ಹೋಗ್ಬಿಟ್ರು. ಅದೇ ರೀತಿಯಲ್ಲಿ ಇದು ಅಷ್ಟೇ, ಸರ್ಕಾರಿ ಮೆಡಿಕಲ್ ಕಾಲೇಜ್ ಅಂತ ಹೇಳಿದರೆ ಇವಾಗ ನಮ್ಮ ಪಿ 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 ಮಾಡಲ್ ಅಂದರೆ ಪಬ್ಲಿಕ್ ಪಾರ್ಟ್ನರ್ಶಿಪ್ ಪ್ರೋಗ್ರಾಮ್ ಅಂತ. ಈ ಪಬ್ಲಿಕ್ ಪಾರ್ಟ್ನರ್ಶಿಪ್ ಪ್ರೋಗ್ರಾಮಲ್ಲಿ ಏನಾಗುತ್ತೆ ಅಂದರೆ, ಇನ್ವೆಸ್ಟ್ಮೆಂಟು ಪ್ರೈವೇಟ್ ಅವ್ರು ಮಾಡಿದಾಗ ಸುಸಜ್ಜಿತವಾದಂಥ ಒಳ್ಳೆ ಕಟ್ಟಡ ಕಟ್ತಾರೆ, ಒಳ್ಳೆ ಚೆನ್ನಾಗಿ ಮಾಡ್ತಾರೆ, ಎಲ್ಲ ರೀತಿಯಾದಂಥ ಮೇಂಟೆನೆನ್ಸ್ ಮಾಡ್ತಾರೆ ಅವರು. ಅದಕ್ಕೆ ಅಂತ ಒಂದು ಡಿಪಾರ್ಟ್ಮೆಂಟ್ ಇಟ್ಕೊಂಡು ಮೇಂಟೈನ್ ಮಾಡ್ತಾರೆ ಅವರು. ಒಳ್ಳೆ ಹಾಸ್ಪಿಟ್ಲ್ ಆಗುತ್ತೆ, ಒಳ್ಳೆ ಮೇಂಟೆನೆನ್ಸ್ ಆಗುತ್ತೆ, ಒಳ್ಳೆ ಎಲ್ಲ ರೀತಿಯಾದಂಥ ಸರ್ಜನ್ಸು, ಹೆಚ್ಚು ಕಮ್ಮಿ ಅರವತ್ತು ಜನ ಸರ್ಜನ್ಸು ಆ ಹಾಸ್ಪಿಟ್ಲಿಗೆ ಬರ್ತಾರೆ. ಆದರೆ ನಮ್ಮ ಸರ್ಕಾರದ ಸವಲತ್ತುಗಳು ಯಾವುದೇ ಆಗಲಿ ಕೊರತೆ ಆಗೋದಿಲ್ಲ ಅದರಲ್ಲಿ. ಇವಾಗೇನು ನಮ್ಮ ಎಸ್ ಎನ್ ಆರ್ ಹಾಸ್ಪಿಟ್ಲಲ್ಲಿ ಪ್ರೆಸೆಂಟಾಗಿ ನಡೀತಾ ಇದೆ, ಇದೆಲ್ಲ ನಡೀತಾ ಇದೆ, ಅದಕ್ಕಿಂತ ಹೆಚ್ಚಿಗೆ ನಡೀತಾ ಇದೆ. ಏನೋ ಪ್ರೈವೇಟೈಸೇಷನ್ ಆಗಿಬಿಟ್ರೆ ಆಮೇಲೆ ದುಡ್ಡು ವಸೂಲು ಮಾಡ್ತಾರೆ ಅವರು ಅಂತ. ವಸೂಲು ಮಾಡೋದಲ್ಲ. ಇವತ್ತು ಎಸ್ ಎನ್ ಆರ್ ಹಾಸ್ಪಿಟ್ಲಲ್ಲಿ ಯಾರ್ಯಾರಿಗೂ ಫ್ರೀ ಸಿಗ್ತಾ ಇದೆಯೋ ಅದು ಕಂಟಿನ್ಯೂ ಆಗುತ್ತೆ, ಅದು ಹಂಗೆ ಇರುತ್ತೆ. ಇವಾಗ B P L ration card, insurance ಇರೋರು, ಬಡವರು, ಇಂಥವ್ರಿಗೆ, ರೈತರಿಗೆ ಇವಾಗ ನಮ್ಮ ಎಲ್ಲ ಇದರಲ್ಲೂ ಸಿಗುತ್ತೆ. ಆದರೆ ಅಲ್ಲಿ ಏನು ಅಂತಂದರೆ, ಪ್ರೈವೇಟೈಸ್ ಆಗಿ ಅಂದರೆ ಪ್ರೈವೇಟಾಗಿ ಯಾರಾದರೂ ಪೇಷಂಟ್ಸ್ ಬಂದಾಗ, ಈ ಫೆಸಿಲಿಟೀಸ್ ಇಲ್ಲದೇ ಇರೋರು ಬಂದಾಗ ಅವರು ಅದರಲ್ಲಿ ಬಿಲ್ಗಳಾಗುತ್ತೆ. ಇದಕ್ಕೆ ಯಾವುದೂ ಬಿಲ್ ಆಗೋದಿಲ್ಲ. ಆಮೇಲೆ ಮೂವತ್ತೆರಡು ವರ್ಷ ಆದಮೇಲೆ ನಮಗೆ ಬಿಟ್ಕೊಡ್ಬೇಕು, ಅವ್ರು ಸರ್ಕಾರಕ್ಕೆ ವಾಪಸ್ಸು ಬಿಟ್ಕೊಡ್ಬೇಕಾಗ್ತದೆ. ಆದ್ದರಿಂದ ನನಗೆ ಗೊತ್ತಿರೋ ಪ್ರಕಾರವಾಗಿ ಇದು ಒಳ್ಳೆ ಪ್ರಾಜೆಕ್ಟ್, ಇದು ಒಳ್ಳೆ ಪ್ರಾಜೆಕ್ಟು, ಒಳ್ಳೆ ಮೇಂಟೆನೆನ್ಸ್ ಆಗುತ್ತೆ. ನಮ್ಮ ಐಡಿಯಾ ಎಲ್ಲ ತುಂಬ ಇದೆ ಇದ್ರ ಮೇಲೆ, ತುಂಬ ಐಡಿಯಾಗಳು ತುಂಬ ಆಲ್ರೆಡಿ ಚರ್ಚೆ ಮಾಡಿಕೊಂಡು ತುಂಬ ಐಡಿಯಾಗಳು ಇಟ್ಕೊಂಡಿದ್ದೀವಿ ಇದ್ರ ಮೇಲೆ. ಖಂಡಿತವಾಗ್ಲೂ ಒಳ್ಳೆ ಹಾಸ್ಪಿಟ್ಲ್ ಆಗುತ್ತೆ. ಇದರಲ್ಲಿ ನೀವು ಹೇಳಿದರೆ ಆಮೇಲೆ ಅವ್ರಿಗೂ ಸೀಟು ಭಾಗ ಹೋಗುತ್ತೆ ಅಂತ, ಸರ್ಕಾರನ ಬಿಟ್ಟು ಅವರು ಒಂದು ಸೀಟು ಯಾರಿಗೂ ಕೊಡೋಕ್ಕೆ ಆಗೋದಿಲ್ಲ.
ಸರ್, ನೀವು ಹೇಳಿದ್ರಲ್ಲ ಸರ್, ಜಾಯಿಂಟ್ ವೆಂಚರ್ ಅಲ್ಲಿ ಫಿಫ್ಟಿ ಸೀಟುಗಳಲ್ಲಿ ಇದೇ ತರ ಫಿಫ್ಟಿ ಫಿಫ್ಟಿ ಕೇಳಿ ಸರ್ ನೀವು.
ಇಲ್ಲ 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 ಸರ್, ಇಲ್ಲ.
ಫಿಫ್ಟಿ ಫಿಫ್ಟಿ ಆದ್ರೂ
ಸೀಟುಗಳು ಆದ್ರೂ ಸರ್ಕಾರನೇ ಅವ್ರಿಗೆ ಅಲರ್ಟ್ ಮಾಡುತ್ತೆ, ಸರ್ಕಾರನೇ ಅಲರ್ಟ್ ಮಾಡಿ.
ಅಲಾಟ್ ಮಾಡೋದು, ಸರ್ಕಾರನೇ ಫೀಸ್ ಫಿಕ್ಸ್ ಮಾಡೋದು,
ನೀವು ಓನಾಗಿ ನೀವು ತೊಗೊಳಕ್ಕಾಗೋದಿಲ್ಲ. ಹೌದು, ಎಕ್ಸಾಮ್ ಮಾಡಬೇಕು, ಎಕ್ಸಾಮಲ್ಲೇ ಬರಬೇಕು. ಎಕ್ಸಾಮಲ್ಲಿ ಫ್ರೀ ಸೀಟ್ ಫ್ರೀ ಸೀಟ್ ಆಗುತ್ತೆ ಸರ್. ಪೇಮೆಂಟ್ ಶೀಟ್ ಅಂತ ಬರುತ್ತೆ, ಪೇಮೆಂಟ್ ಶೀಟ್ ಬರುತ್ತೆ, ಸರ್ಕಾರದಲ್ಲೇ ಪೇಮೆಂಟ್ ಶೀಟ್ ಬರುತ್ತೆ, ಮ್ಯಾನೇಜ್ಮೆಂಟ್ ಶೀಟ್.
ಮ್ಯಾನೇಜ್ಮೆಂಟ್ ಸೀಟ್ ಬರ್ತದೆ.
ಹೌದು, ಸರ್ಕಾರದಲ್ಲೇ. ಆ ಸರ್ಕಾರನೇ ಡಿಕ್ಲೇರ್ ಮಾಡುತ್ತೆ, ಇಷ್ಟು ಪೇಮೆಂಟ್ ಕಟ್ಟು, ಈ ಕಾಲೇಜಲ್ಲಿ ಸೀಟ್ ತಗೋ ನೀನು ಅಂತ.
ಹಾ,
ಆ ಪೇಮೆಂಟ್ ಅವ್ರಿಗೆ ಹೋಗುತ್ತೆ ಅಷ್ಟೇ ಬಿಟ್ಟರೆ ಸರ್ಕಾರನ ಬಿಟ್ಟು ಇವ್ರು ಯಾರು ಏನೂ ಮಾಡೋಕ್ಕಾಗೋದಿಲ್ಲ.
ಪೇಮೆಂಟ್ ಶೀಟ್ ಎಲ್ಲ ಅವ್ರಿಗೆ.
ಹೌದು,
ಅಲ್ಲ, ಈವನ್ ಮ್ಯಾನೇಜ್ಮೆಂಟ್ ಸೀಟ್ ಆಲ್ಸೋ ಸರ್ಕಾರನೇ ತೀರ್ಮಾನ ಮಾಡಿ ಕೊಡೋದು.
ಸರ್ಕಾರನೇ ತೀರ್ಮಾನ ಮಾಡಬೇಕು, ಸರ್ಕಾರನೇ ತೀರ್ಮಾನ ಮಾಡಬೇಕು. ಈ ರೀತಿಯಲ್ಲಿ ಇದು ಮಾಡ್ತಾ ಇರುವಂಥದ್ದು. ನೀವು ನಮ್ಮೆಲ್ಲ ಪತ್ರಕರ್ತರ ಸ್ನೇಹಿತರಿಗೂ ನಾವು ಹೇಳ್ತೀವಿ, ನೀವು ಕ್ಲೀನಾಗಿ ಇದನ್ನು ತಿಳ್ಕೊಳ್ಳಿ. ಆಲ್ರೆಡಿ ಬೇರೆ ಬೇರೆ ರಾಜ್ಯಗಳಲ್ಲಿ ಮಾಡಿ ಸಕ್ಸಸ್ ಆಗಿದ್ದಾರೆ, ಫೈಲರ್ ಆಗಿಲ್ಲ, ಯಾವುದನ್ನು ಫೈಲರ್ ಆಗಿಲ್ಲ. ಬೇರೆ ಬೇರೆ ರಾಜ್ಯಗಳಲ್ಲಿ ಮಾಡಿ ಸಕ್ಸಸ್ ಆಗಿದ್ದಾರೆ. ಅದರಿಂದ ಆ ಒಂದು ಮಾದರಿಯನ್ನು ನಾವು ತಗೊಳ್ತಾ ಇದ್ದೀವಿ ಇಲ್ಲಿ, ಆ ಮಾದರಿಯನ್ನು ನಾವು ತಗೊಳ್ತಾ ಇದ್ದೀವಿ.
ಸರ್, ಈಗ ಕೋಲಾರದಲ್ಲಿ ಒಂದು ಖಾಸಗಿ ಆಸ್ಪತ್ರೆ ಇದೆ ಸರ್, ಮೆಡಿಕಲ್ ಕಾಲೇಜ್ ಇದೆ. ಅದರಲ್ಲಿ ಒನ್ ಆಫ್ the trustee Siddaramaiah ಇದ್ರು ಮತ್ತೆ ಅವ್ರ ಮಗ ಇದೆ. ಇನ್ನೊಬ್ರು ಪ್ರೈವೇಟ್ ಸೆಕ್ಟರ್ ಬರುತ್ತೆ, ಅದು ಯಶಸ್ವಿ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತೆ?
ಖಂಡಿತವಾಗ್ಲೂ ಯಶಸ್ವಿ ಆಗುತ್ತೆ, ಖಂಡಿತವಾಗ್ಲೂ ಯಶಸ್ವಿ ಆಗುವಂಥ ಸಿಚುವೇಶನ್ಗಳು ಇದಕ್ಕಿಂತ ಜಾಸ್ತಿ ಇದೆ. ಮೊದಲು ಜಾಲಪ್ಪ ಮೆಡಿಕಲ್ ಕಾಲೇಜ್ ಮಾಡಿದಾಗ ಅವರೇನು ಓನಾಗಿ ಮಾಡ್ಕೊಂಡಿಲ್ಲ, ನಮ್ಮ ಎಸ್ ಎನ್ ಆರ್ ಹಾಸ್ಪಿಟ್ಲನ್ನ ಅಟ್ಯಾಚ್ ಮಾಡ್ಕೊಂಡು ಅವರು ಮಾಡಿದ್ದಿದ್ದು. ಅವ್ರೇನು ಮೊದಲೇ ಅವ್ರದ್ದು ಹಾಸ್ಪಿಟ್ಲೆಲ್ಲ ಮಾಡ್ಕೊಂಡು ಇರಲಿಲ್ಲ ಅವರು, ಕರೆಕ್ಟಾಗಿ ಗೊತ್ತಾದು ಗೊತ್ತಲ್ಲ, ಆ ಥರನೇ ಮಾಡ್ಕೊಂಡಿದ್ದಿದ್ದು. ಅದರಲ್ಲಿ ಯಾರೇ ಮೆಂಬರ್ಸ್ ಹಂಗಾದರೆ ಆ ಥರಲ್ಲಿ ನಮ್ಮ ಮುಖ್ಯಮಂತ್ರಿಗಳ ಮೆಂಬರ್ ಇದ್ದಾರೆ ಅಂತ, ಅವ್ರ ಮಗ ಮೆಂಬರ್ ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ಕಾಲೇಜೇ ಕೊಡಬಾರ್ದಾಗಿತ್ತು ಅವರು. ಏ ನಮ್ದು ಇದೆಯಲ್ಲಪ್ಪ, ನಾವೆಲ್ಲ ಇದೀವಲ್ಲ ಅಂತ ಕೊಡಬಾರ್ದಾಗಿತ್ತು ಅವರು. ಇವತ್ತು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಜನರ ಪರವಾಗಿದ್ದಾರೆ, ಸರ್ಕಾರದ ಪರವಾಗಿದ್ದಾರೆ, ಪಬ್ಲಿಕ್ ಪರವಾಗಿದ್ದಾರೆ ಅನ್ನೋ ಒಂದು ಉದ್ದೇಶಕ್ಕಾಗಿ ಕೊಟ್ಟಿರೋದು.
ಇನ್ವೆಸ್ಟ್ ಮಾಡೋದಕ್ಕೆ ಬರ್ತಾರಾ?
ಖಂಡಿತವಾಗ್ಲೂ ಬರ್ತಾರೆ. ಯಾಕೆ ಬರ್ತಾರಲ್ಲ, ಆಲ್ರೆಡಿ ಫೋನ್ಗಳು ಬರ್ತಾ ಇದೆ ನಮಗೆ, ಸರ್ ನಮಗೆ ಹೇಳಿ ನಮಗೆ ಹೇಳಿ ಅಂತಪ್ಪ. ನಿಮಗೂ ನಮಗೂ ಹೇಳೋದಲ್ಲಪ್ಪ, ಈ ಸರ್ಕಾರದಲ್ಲಿ ಬಿಟ್ಟಿಂಗ್ ಮಾಡ್ತಾರೆ, ಬಿಟ್ಟಿಂಗ್ ಮಾಡ್ಕೊಳ್ರಿ ನೀವು ಅಂತ ಹೇಳಿದ್ದೀವಿ. ಸರ್ಕಾರದಲ್ಲಿ ಬಿಟ್ಟಿಂಗ್ ಮಾಡ್ಕೊಳ್ಳಿ ನೀವು, ನಾವು ಹೇಳಿದ್ರೆ ಕೊಡೋದಂತದಲ್ಲ. ಇದೇನು ಏನೋ ಲ್ಯಾಂಡ್ ಆರ್ಮಿಯಲ್ಲಿ ಒಂದು ಐದು ಲಕ್ಷ ಕೆಲಸ ಕೊಡು, ಅದರಲ್ಲಿ ಕೊಡು ಅಂತ ಹೇಳೋದ್ರಲ್ಲ. ಇದು ಇದು ಮೆಡಿಕಲ್ ಕಾಲೇಜ್ ಇದು, ಅದಕ್ಕೆ ಸಿಸ್ಟಮ್ಸೇ ಬೇರೆ ಇರುತ್ತೆ, ನಾರ್ಮ್ಸ್ ಬೇರೆ ಇರುತ್ತೆ. ಅದಕ್ಕೆ ತಕ್ಕಂಥವ್ರು ಅದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಇರೋರೇ ಬರಬೇಕಾಗುತ್ತೆ. ಆ ಮೆಡಿಕಲ್ ಕಾಲೇಜಸ್ ಬಗ್ಗೆ ಎಕ್ಸ್ಪೀರಿಯನ್ಸ್ ಇರೋರು ಆಲ್ರೆಡಿ ಪ್ರೆಸೆಂಟ್ ನಡೆಸ್ತಾ ಇರುವಂಥವರೇ ಬರಬೇಕಾಗುತ್ತೆ. ಇದರಿಂದ ಯಾವುದೇ ತೊಂದರೆ ಆಗೋದಿಲ್ಲ. ಇದ್ರ ಬಗ್ಗೆ ಏನಾದರೂ ಡೀಟೇಲ್ ಬೇಕಂದರೆ ನನಗೆ ಕೇಳಿ, ನಾನು ಖಂಡಿತವಾಗ್ಲೂ ನಿಮಗೆ ಅದ್ರ ಬಗ್ಗೆ ಡೀಟೇಲ್ ಕೊಡ್ತೀನಿ. ಒಂದು. ಎರಡನೇದು, ಇದೆಲ್ಲ ಮೆಡಿಕಲ್ ಕಾಲೇಜಸ್ ಇವೆಲ್ಲ ಆಗಬೇಕಂದ್ರೆ ನಮ್ಮೆಲ್ಲರೂ ನಮ್ಮ ಸಹಕಾರ ಇದೆ ಇದರಲ್ಲಿ. ನಮ್ಮ ನಜೀರಣ್ಣ ಆಗ್ಬೋದು, ನಮ್ಮ ಇವರು ನಮ್ಮ ಸುರೇಶಣ್ಣ ಸುರೇಶಣ್ಣ ಮೇಯ್ನು, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಮೇಯ್ನು ಸುರೇಶಣ್ಣ ಅವರು, ಆಮೇಲೆ ನಮ್ಮ ಕೆ ಬಿ ಜಿ ಕೃಷ್ಣ ಬೈರೇಗೌಡರು, ಸುಧಾಕರಣ್ಣ ಅವರು, ಎಲ್ಲ ನಮ್ಮ ಶಾಸಕ ಮಿತ್ರರು. ಮುಖ್ಯವಾಗಿ ನಮ್ಮ ಅಪಾಯಿಂಟ್ಮೆಂಟ್ ಕೊಡಿಸಿ ಅಲ್ಲಿ ಹೋಗಿ ಮಾತಾಡಿ, ಡೈಲಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಹೋಗಿ ಮಾತಾಡೋದಕ್ಕೆ ಮಧ್ಯದಲ್ಲಿ ಇದ್ದು ನಮ್ಮ ನಜೀರಣ್ಣ ಅವರು ಈ ಕೆಲಸವೆಲ್ಲ ಮಾಡಿ ನಮ್ಮೆಲ್ಲರನ್ನೂ ಕರೆಸಿ ಕುಂಡ್ರಿಸಿ ಮಾತಾಡಿಸಿ ಎಲ್ಲವನ್ನೂ ಮಾಡಿದ್ದಾರೆ. ಒಳ್ಳೆ ಕೆಲಸ ಆಗ್ತಾಯಿದೆ. ರಿಂಗ್ ರೋಡ್ ವಿಚಾರಕ್ಕೆ ಬಂದಾಗ ರಿಂಗ್ ರೋಡ್ದು ಡಿ ಪಿ ಆರ್ ಆಗದೆ ಇರೋದ್ರಿಂದ ಅದು ಬಡ್ಜೆಟ್ ಒಳಗಡೆ ಬಂದಿಲ್ಲ. ಅದೇನು ಡಿ ಪಿ ಆರ್ ಆಗಿದ್ರೆ ಇದರಿಂದ ಬಡ್ಜೆಟಲ್ಲಿ ಬಂದಿಲ್ಲ ಅಂದರೆ ಆಗೋ ಆಗಲ್ಲ ಅಂತೇನೂ ಇಲ್ಲ. ಖಂಡಿತವಾಗ್ಲೂ ಇವಾಗ ಡಿ ಪಿ ಆರ್ಗೆ ಅದಕ್ಕೆ ದುಡ್ಡನ್ನು ಸುರೇಶ್ ಅಣ್ಣವರು ಒದಗಿಸಿದ್ದಾರೆ. ಡಿ ಪಿ ಆರ್ ಮಾಡ್ತೀವಿ, ಖಂಡಿತವಾಗ್ಲೂ ಅದನ್ನು ಕೆಲಸ ಪ್ರಾರಂಭ ಮಾಡುವಂಥದ್ದು ಮಾಡ್ತೀವಿ. ಇನ್ನು ಅದನ್ನು ಒಳ್ಳೆ ಇದರಲ್ಲಿ ಮಾಡ್ತಾಯಿದ್ದೀವಿ. ಅದನ್ನು ರೈತರಿಗೆ ಫ್ರೀಯಾಗಿ ಕನ್ವರ್ಷನ್ ಕೊಡ್ತೀವಿ, ರೈತರಿಗೆ ಏನು ಅಕ್ವಿಜೇಷನ್ ಆಗುತ್ತೋ ಆ ಲ್ಯಾಂಡ್ಗೆ ಎಕ್ಸ್
ಸರ್, ಒಂದೂವರೆ ವರ್ಷದಿಂದ ಹೇಳ್ತಾ ಇದ್ದಾರೆ ಡಿ ಪಿ ಆರ್.
ಹಾಂ ಇಲ್ಲ ಇಲ್ಲ ಡಿ ಪಿ ಆರು ಎಲ್ಲವನ್ನು ಪ್ಲ್ಯಾನ್ ಮಾಡಿ ಇಟ್ಟಿದ್ದೀವಿ, ಪ್ಲ್ಯಾನ್ ಮಾಡಿ ಇಟ್ಟಿದ್ದೀವಿ.
ಅಲ್ಲ, ಚೇಂಜ್ ಮಾಡಿದ್ದೀವಿ ಈಗ.
ಒಂದೂವರೆ ವರ್ಷದಿಂದ ಹೇಳ್ತಾ ಇದ್ದಾರೆ.
ಇದು ಹೇಳ್ತೀನಿ, ಪ್ಲ್ಯಾನ್ ಮಾಡಿ ಇಟ್ಟಿದ್ದೀವಿ, ಪ್ಲ್ಯಾನ್ ಮಾಡಿ ಇಟ್ಟಿದ್ದೀವಿ.
ಅಬ್ಬಬ್ಬಬ್ಬ,
ಪಿ ಡಬ್ಲ್ಯೂ ಡಿ ಕಡೆಯಿಂದ ಬಿ ಪಿ ಡಬ್ಲ್ಯೂ ಡಿಯಿಂದ ಪ್ಲ್ಯಾನ್ ಮಾಡಿ ಇಟ್ಟಿದ್ದೀವಿ.
ಎಪ್ಪತ್ತೆರಡು ವರ್ಷ ಆಗಿದೆಯಪ್ಪ ಬಂದು.
ಅದನ್ನು ಪ್ಲ್ಯಾನ್ ಮಾಡಿ ಇಟ್ಟಾಗ
ಡಿ ಪಿ ಆರ್ ದುಡ್ಡಿದೆಯಾ ಸರ್? ಡಿ ಪಿ ಆರ್ ದುಡ್ಡು ಬೇಕಲ್ಲ.
ಹೌದೌದು,
ಹೌದೌದು, ನಾವು ಪಿ ಡಬ್ಲ್ಯೂ ಡಿಯಿಂದ ಪ್ಲ್ಯಾನ್ ಮಾಡಿ ಇಟ್ಟಿದ್ದೀವಿ. ಸರ್ಕಾರಕ್ಕೆ ಸಬ್ಮಿಟ್ ಮಾಡಬೇಕಂದ್ರೆ ಟೋಟಲಾಗಿ ಮಾಡಬೇಕು ಅಂತ ಹೇಳಿದ್ರು. ಆಮೇಲೆ ಅದನ್ನು ಟೋಟಲಾಗಿ ಮಾಡಬೇಕು ಅಂತ ಅಕ್ವಿಜೇಷನ್ ಎಷ್ಟಾಗುತ್ತೆ, ಪ್ಲಸ್ ಅಕ್ವಿಜೇಷನ್ ಮಾಡಿದಾಗ ಅವ್ರಿಗೆ ಏನೇನು ನಾವು ಕೊಡಬೇಕಾಗ್ತದೆ, ಕನ್ವರ್ಷನ್ ಫ್ರೀ ಕೊಡೋಣ ಅವ್ರಿಗೆ. ಇವಾಗ ಅವ್ರಿಗೆ two F I F I R ಇದ್ದರೆ ಅವ್ರಿಗೆ ಫೋರ್ ಎಫ್ ಐ ಆರ್ಗೆ ನಾವು ಕನ್ಸ್ಟ್ರಕ್ಷನ್ಗೆ ಪರ್ಮಿಷನ್ ಕೊಡೋಣ ಅವ್ರಿಗೆ ಅಂತ ಈ ರೀತಿಯಲ್ಲಿ ಪ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದಲೇ ಸ್ವಲ್ಪ ವಿಳಂಬ ಆಗಿದೆ ಅಷ್ಟೇ, ಅದು ಬೇರೆ ಏನಿಲ್ಲ. ಇವಾಗ ಡಿ ಪಿ ಆರ್ಗೆ ಸುರೇಶ್ ಅಣ್ಣ ಅವರು ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದಾರೆ, ಕೊಡ್ತಾರೆ. ಅದನ್ನು ಡಿ ಪಿ ಆರ್ ಮಾಡ್ತೀವಿ. ಖಂಡಿತವಾಗ್ಲೂ ರಿಂಗ್ ರೋಡನ್ನು ನಾವು ಮಾಡೇ ಮಾಡ್ತೀವಿ, ಬಿಡೋದಿಲ್ಲ. ಅದು ಆಗಿದೆ ಅಂತ ತಿಳ್ಕೊಳ್ಳಿ, ಅದು ಕೆಲಸ ಪ್ರೋಗ್ರೆಸ್ಸಲ್ಲಿದೆ.
ಅಲ್ಲ, ಕೇಂದ್ರದಿಂದ ಒಂದು ನೂರೈವತ್ತು ಲಕ್ಷ ಬಂದು ವಾಪಸ್, ನೂರೈವತ್ತು ಕೋಟಿ ಬಂದು ವಾಪಸ್ ಆಯ್ತು ಅಂತ ಹೇಳಿದ್ರು ಲಾಸ್ಟ್ ಟೈಮ್.
ನೂರು ಕೋಟಿ ಬಂದು ವಾಪಸ್ ಹೋಗಿದೆ, ಸೆಂಟ್ರಲ್ ಗೌರ್ಮೆಂಟಿಂದ ಬಂದಿತ್ತು, ಅವ್ರು ವಾಪಸ್ ತೊಗೊಂಡ್ಬಿಟ್ರು ಅವರು.
ನೂರು ಕೋಟಿ.
ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ ಏನು ಪಾತ್ರ ಇರಲ್ಲ.
ಇಲ್ಲ, ಪಾತ್ರ ಏನಿಲ್ಲ. ಇವಾಗ ನಾವೇ ಇದನ್ನು ಮಾಡುವಂಥದ್ದು ಪ್ಲ್ಯಾನ್ ಮಾಡ್ತೀವಿ. ಆಮೇಲೆ ನಮ್ಮ ನರಸಾಪುರದಲ್ಲಿ ಮಹಿಳೆಯರಿಗೆ ಹಾಸ್ಟೆಲ್ ಮಾಡುವಂಥದ್ದನ್ನು ಮಾಡ್ತಾಯಿದ್ದೀವಿ. ಆಮೇಲೆ ಈ ರೀತಿಯಲ್ಲಿ ಈ ಮೆಡಿಕಲ್ ಕಾಲೇಜಿಂದ ನಮಗೆ ಉಪಯೋಗ ಆಗುತ್ತೇನೆ, ಉಪಯೋಗದ ಆಗದೇ ಇರುವಂಥದ್ದು ಏನೂ ಇಲ್ಲ.
ಸರ್, ಉಪಯೋಗ ಆಗುತ್ತೆ ಸರಿ ಸರ್. ಈಗ ಸಿಟಿ ಸೆಂಟ್ರಲ್ ನೀವು ಮಾಡಿದ್ರೆ ಈಗ ನೆಕ್ಸ್ಟ್ ಪಾಪ್ಯುಲೇಷನ್ ಜಾಸ್ತಿ ಆಗ್ತದೆ, ಟ್ರಾಫಿಕ್ ಜಾಮ್ ಆಗ್ತದೆ, ಅದಕ್ಕೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದೀರಾ ಅಂತ.
ಇಲ್ಲ, ಖಂಡಿತವಾಗ್ಲೂ ಪ್ಲ್ಯಾನ್ ಮಾಡೇ ಮಾಡ್ತೀವಿ. ಅದಕ್ಕೂ ಇದಕ್ಕೂ ಕನೆಕ್ಟ್ ಹೆಂಗೆ ಮಾಡಬೇಕು, ಯಾವ ರೀತಿಲಿ ಮಾಡಬೇಕು ಅಂತ ಅದೆಲ್ಲ ಪ್ಲ್ಯಾನ್ ಮಾಡ್ತೀವಿ. ನಾವು ಒಂದು ಒಳ್ಳೆ ಪ್ಲ್ಯಾನ್ ಮಾಡಿಕೊಂಡು ಅದು ಯಾವುದೇ ರೀತಿಯಾದಂಥ ಸಮಸ್ಯೆಗಳಿಲ್ಲದೆ ಬಗೆಹರುವಂಥ ಒಂದು ರೀತಿಯಲ್ಲೇ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತೀವಿ. ಅದರಲ್ಲೂ ಆ ಮಾಡುವಂಥ ಸಂದರ್ಭದಲ್ಲಿ ನಿಮ್ಮೆಲ್ಲರ ಸಜೆಷನ್ ತೊಗೊಳ್ತೀವಿ. ಸರ್, ಒಂದ್ಸಲಿ ನೋಡಿದ್ರೆ ಸಿಟಿಯಿಂದ ಆಚೆ ಹೋದರೆ ಜನಗಳು ಹೆಂಗೆ ಓಡಾಡೋದು, ಆಟೋಗೆ ನೂರಾಗುತ್ತೆ ಇನ್ನೂರಾಗುತ್ತೆ ಅಂತ ಹೇಳ್ತಾರೆ ಜನ. ಇವಾಗ ಸಿಟಿಯಲ್ಲಿ ಮಾಡ್ತೀವಿ ಅಂದರೆ ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ಹೇಳ್ತಾರೆ. ಆಗಲಿ, ಟ್ರಾಫಿಕ್ ಜಾಮ್ ಆಗುತ್ತೆ, ಅದಕ್ಕೆ ಅದು ಡಿಪಾರ್ಟ್ಮೆಂಟ್ ಇದೆ, ಪೊಲೀಸ್ ಇದ್ದಾರೆ, ಕಂಟ್ರೋಲ್ ಮಾಡ್ತಾರೆ, ಅದೇನು ಸಮಸ್ಯೆ ಏನಿಲ್ಲ.
ಎಲ್ಲಿ ಮಾಡ್ಬೇಕು ಹೇಳಿ ಹೋಗ್ಲಿ, ಎಲ್ಲಿ ಮಾಡ್ಬೇಕು ಹೇಳಿ ಹೋಗ್ಲಿ. ಸಿಟಿನೂ ಬೇಡ, ಔಟ್ಸ್ಕರ್ಟು ಬೇಡ, ಎಲ್ಲಿ ಮಾಡೋಣ ಹೇಳ್ರಿ.
ಯಾವ ಸರ್?
ಸಿಟಿಯಲ್ಲಿ ಮಾಡಿದ್ರೆ ಅನುಕೂಲ ಜನಗಳಿಗೆ, ಸಿಟಿಯಲ್ಲಿ ಮಾಡಿದ್ರೆ ಅನುಕೂಲ ಜನಗಳಿಗೆ.
ಹಾ,
ಇಲ್ಲ ಇಲ್ಲ, ಸಿ
ಜನಗಳಿಗೆ ಅನುಕೂಲ ನೋಡ್ಬೇಕಾ, ನಾವು ನಮಗೆ ಅನುಕೂಲ ನೋಡ್ಬೇಕಾ?
ಜನಗಳಿಗೆ ಅನುಕೂಲ ಆಗ್ಬೇಕಂದ್ರೆ ಬಡಬಗ್ರ ಆಟೋಗಳಲ್ಲಿ ಅಲ್ಲಿ ಇಲ್ಲಿ ಹೋಗ್ಬೇಕಂದ್ರೆ ಇನ್ನೂರು ಮುನ್ನೂರು ಆಗ್ತದೆ ಖರ್ಚು. ಅದಕ್ಕೆ ಸಿಟಿಯಲ್ಲಿದ್ದರೆ ಒಳ್ಳೇದು ಅಂತ ನಮ್ಮ ಉದ್ದೇಶ. ಕೆಲವ್ರು ಆಚೆ ಮಾಡಿದ್ರೆ ಒಳ್ಳೆ ಇದು ಅಂತ.
ನಗರ ಸಮೀಪ ಇರುವಂತ ಸ್ಯಾನಿಟರಿ ನೂರಾರು ಎಕರೆ ಜಾಗ ಇದೆ, ಡಿ ಎಚ್ ಆಫೀಸ್ ಇರೋದು.
ಹ್ಮ್.
ಅದು ಫಾರೆಸ್ಟ್ ಜಾಗ, ಅಲ್ಲಿ ಉಚ್ಚೆ ಒಯ್ಯೋಕ್ಕೂ ಬಿಡೋದಿಲ್ಲ ಅವ್ರು ಫಾರೆಸ್ಟ್ ಅವ್ರು, ಅಷ್ಟು ಡೇಂಜರ್ ಅವ್ರು, ಅಲ್ಲಿ ಹೋಗೋದೇ ಬೇಡ ನಾವು.
ಏ ಏ
ಫಾರೆಸ್ಟ್ ಜಾಗ ಅಂತ ಹೇಳಿದ್ದಾರೆ, ಆದ್ರೆ ಫಾರೆಸ್ಟ ಇಲ್ವಾ ಅಂತ ಗೊತ್ತಿಲ್ಲ, ಫಾರೆಸ್ಟ ಇಲ್ವಾ ಅಂತ ಗೊತ್ತಿಲ್ಲ.
ಮುರಳಿ,
ಹೌದು, ಸ್ಯಾನಿಟೇರಿಯಂ ಗೊತ್ತು. ಅದು ಐವತ್ತು ವರ್ಷಗಳಿಂದ ಇರುವಂಥದ್ದು, ಐವತ್ತರವತ್ತು ವರ್ಷಗಳಿಂದ ಇರುವಂಥ ಪ್ರಾಬ್ಲಮ್ ಅದು. ಅದು ಫಾರೆಸ್ಟ್ ಅವ್ರು ಫಾರೆಸ್ಟ್ ಅಂತಾರೆ, ಈ ಮೆಡಿಕಲ್
ಕೊನೆಗೆ ಮೆಡಿಕಲ್ ಕಾಲೇಜ್ ಆಗದೆ ಆಗುತ್ತದೆ, ನಿನ್ನ ಆಸೆ ಈಡೇರ್ತದೆ, ನಮ್ಮ ಕಾಲದಾಗ ಆಗಲ್ಲ.
ಸುಮ್ಮನೆ ಇರಪ್ಪ.
ಆಯಿತು, ಇಷ್ಟು ಮಾತ್ರ, ಬೇರೆ ಏನಿಲ್ಲ. ಡೆವಲಪ್ಮೆಂಟ್ ವಿಚಾರದಲ್ಲಿ ಹಿಂದೆ ಹೋಗೋದಿಲ್ಲ, ನಾವು ಮಾಡೇ ಮಾಡ್ತೀವಿ. ಮೆಡಿಕಲ್ ಕಾಲೇಜ್ ಮಾಡಬೇಕು, ಮಾಡ್ತೀವಿ. ಹಂಗೂ ಮೆಡಿಕಲ್ ಕಾಲೇಜ್ ಮಾಡೋರಿಗೆ ನಾವೇ ಒಂದು ಒಳ್ಳೆ ಪ್ಲ್ಯಾನ್ ಕೊಡೋಣ ಅಂತಿದ್ದೀವಿ. ನನಗೆ ಐಡಿಯಾ ಇದೆ ಮೆಡಿಕಲ್ ಕಾಲೇಜಸ್ ಬಗ್ಗೆ, ನನಗೆ ಸ್ವಲ್ಪ ಐಡಿಯಾ ಇದೆ. ನನಗೆ ಕೆಲವೊಂದನ್ನು ಮಾಡಿರೋದನ್ನು ನಾನು ನೋಡಿದ್ದೀನಿ, ನಾನು ಜೊತೆಯಲ್ಲಿ ಇದ್ದವನು ಆ ಟೈಮಲ್ಲಿ. ಅಂಥದನ್ನು ಅಲ್ಲ ನಾವು ಮಾಡೋಕ್ಕೆ ಅದಕ್ಕೆ ಕ್ವಾಲಿಫಿಕೇಷನ್ ಇರಬೇಕು, ಅದಕ್ಕೆ ಆ ಗ್ರೇಡ್ ಇರಬೇಕು, ಆ ಆ ಮೆಡಿಕಲ್ ಕಾಲೇಜ್ ಎಕ್ಸ್ಪೀರಿಯನ್ಸ್ ಎಲ್ಲ ಇರಬೇಕು, ಇಷ್ಟು ಡಾಕ್ಟರ್ಸ್ ಅಂತ ಇರಬೇಕು, ಅದೆಲ್ಲ ಇದೆ.
ಎಕ್ಸ್ಪೀರಿಯನ್ಸ್
ಅದು ನಮ್ಮ ಹತ್ರ ಇಲ್ಲ. ಇಲ್ಲದೇ ಇರೋದ್ರಿಂದ ನಾವು ಅದನ್ನ ಮಾಡೋಕ್ಕೆ ಬರೋದಿಲ್ಲ. ಬೇರೆಯವ್ರು ಇರ್ತಾರೆ ಮಾಡೋದಕ್ಕೆ, ನಾವು ಅವ್ರಿಗೆ ಐಡಿಯಾಗಳು ಕೊಡ್ತೀವಿ. ಆಲ್ರೆಡಿ ನಾವು ಕೆಲವೊಂದನ್ನು ಸೆಲೆಕ್ಟ್ ಮಾಡಿ ಇಟ್ಟಿದ್ದೀವಿ, ಇಂಥ ಇಂಥ ಹಾಸ್ಪಿಟಲ್ಸ್ ಥರ ಮಾಡಬೇಕು ನಾವು ಅಂತ ಸೆಲೆಕ್ಟ್ ಮಾಡಿ ಇಟ್ಟಿದ್ದೀವಿ. ಆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತೀವಿ ಸರ್. ಇವತ್ತು ನಾನು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣ ಅವರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ. ನಮಗೆ ಮೆಡಿಕಲ್ ಕಾಲೇಜ್ ಕೊಟ್ಟಿದ್ದಾರೆ, ಆಮೇಲೆ ಹಾಸ್ಟೆಲ್ಲು ಕೊಟ್ಟಿದ್ದಾರೆ, ಆಮೇಲೆ ನಮ್ಮ ಹೊಸಕೋಟೆ, ಇದು ನಮ್ಮ ದೇವನಹಳ್ಳಿಯಿಂದ ದೇವನಹಳ್ಳಿ, ಜಂಗಮಕೋಟೆ, ಎಚ್ ಕ್ರಾಸು, ಆಮೇಲೆ ನಮ್ಮ ವೇಮಗಲ್ಲು, ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ, ಮಾಲೂರು, ಹೊಸೂರಿಗೆ ಹೋಗುವಂಥ ರೋಡ್ಗೆ ಈ ವರ್ಷದಲ್ಲಿ ಮೂವತ್ತು ಕಿಲೋಮೀಟ್ರು ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹದಿನಾರನೇ ತಾರೀಕು ಟೆಂಡರ್ ಓಪನ್ ಆಗುತ್ತೆ. ಆಮೇಲೆ ನೀವು ರೋಡು ಅಂದರೆ ಹಂಗೆ ಹೋಗುತ್ತೆ ಅಂತ ತಿಳ್ಕೊಬೇಡಿ, ವೇಮಗಲ್ಲಿಂದ ಸ್ಟ್ರೈಟ್ ಹಂಗೆ ಹೋಗ್ಬಿಡುತ್ತೆ ಅಂತ ತಿಳ್ಕೊಬೇಡಿ ನೀವು.
ಕೋಲಾರ್ಗೂ ಬರ್ತದೆ.
ಅದಕ್ಕೆ ಕನೆಕ್ಟ್ ಆಗಿ ಕೋಲಾರ್ಗೂ ಬರುತ್ತೆ ಅದೇ ರೋಡ್. ಏನು ಇವಾಗ ನಮ್ಮ ರೋಡ್ ಇದೆ, ಆ ರೋಡು ನಮ್ಮ ಎಸ್ ಪಿ ಮನೆ ಇದೆಯಲ್ಲ ಇಲ್ಲಿ, ಹೌದೌದು ಹೌದು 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 ಫೋರ್ ವೇ ಫೋರ್ way ಅದನ್ನು ಕರೆಕ್ಟಾಗಿ ಮಾಡಿ ಇಲ್ಲವರೆಗೂ ಆ ರೋಡನ್ನು ತರ್ತಾ ಇದ್ದೀವಿ.
ಫೋರ್ ವೇ
ಅದನ್ನು ಬಜೆಟಲ್ಲಿ ಸೇರ್ ಇದರಲ್ಲಿ ಟೆಂಡರಲ್ಲಿ ಸೇರಿಕೊಂಡಿದೆ. ಇದು ಇವತ್ತು ಈ ತಿಂಗಳು ಹದಿನಾರನೇ ತಾರೀಕಿನ ದಿವಸ ಟೆಂಡರು ಓಪನ್ ಆಗುತ್ತೆ. ಹದಿನಾರನೇ ತಾರೀಕು ದಿವಸ ಟೆಂಡರು ಓಪನ್ ಆಗುತ್ತೆ.
ಅಲ್ಲ, ಹತ್ತೊಂಬತ್ತು ಹತ್ತೊಂಬತ್ತು ಹದಿನಾರು ಲಾಸ್ಟ್ ಡೇಟು, ಹತ್ತೊಂಬತ್ತು ಓಪನ್.
ಅದನ್ನ ಎರಡು ಹತ್ತೊಂಬತ್ತು ಹದಿನಾರು ಲಾಸ್ಟ್ ಡೇಟು, ಹತ್ತೊಂಬತ್ತು ಓಪನ್ ಆಗುತ್ತೆ. ಟೆಂಡರ್ ಓಪನ್ ಆದಮೇಲೆ ಇಮಿಡಿಯೇಟಾಗಿ ಎರಡು ವರ್ಷದಲ್ಲಿ ಟೋಟಲ್ ರೋಡ್ ಕಂಪ್ಲೀಟ್ ಮಾಡಬೇಕು ಅಂತ ಇದೆ. ಎರಡು ವರ್ಷದಲ್ಲಿ ರೋಡು ಕಂಪ್ಲೀಟ್ ಆಗುತ್ತೆ. ಅದು ಅದು ಏನು ನಮಗೆ ಸಮಸ್ಯೆ ಇರೋದಿಲ್ಲ. ಎ ಪಿ ಎಮ್ ಸಿ ಜಾಗದ ಬಗ್ಗೆ ನಾವು ಆಲ್ರೆಡಿ ಜಾಗವನ್ನು ಫೈಂಡ್ ಔಟ್ ಮಾಡಿದ್ದೀವಿ. ಕೋರ್ಗೊಂಡಲ್ಲಿ ಆಣೆಪುರ ಅಲ್ಲೊಂದು ನೂರು ಎಕರೆನ ಫೈಂಡ್ ಔಟ್ ಮಾಡಿದ್ದೀವಿ.
ಕೊನೆಪುರ ಕೊನೆಪುರ
ಅಲ್ಲಿ ಒಂದು ನೂರು ಎಕರೆ ಮಾಡಿದ್ದೀವಿ. ಈ ಎ ಪಿ ಎಮ್ ಸಿನಲ್ಲಿರ್ತಕ್ಕಂಥ ಏನು ವರ್ತಕರಿದ್ದಾರೆ, ಅಲ್ಲಿ ಮಾಡುವಂಥ ಬಿಸ್ನೆಸ್ ಮಾಡುವಂಥವ್ರು, ಅವ್ರನ್ನೆಲ್ಲ ಕರೆದು ಆ ಎ ಪಿ ಎಮ್ ಸಿದು ನೂರು ಎಕರೆನ ಫೈಂಡ್ ಔಟ್ ಮಾಡಿದ್ದೀವಿ. ಆಮೇಲೆ ಇಲ್ಲಿ ಬಿಸ್ನೆಸ್ ಮಾಡುವಂಥ ಎಲ್ಲ ಎ ಪಿ ಎಮ್ ಸಿ ವರ್ತಕರನ್ನು ಕರೆದು ಮೀಟಿಂಗ್ ಮಾಡಿ
ಎರಡು ಮೂರು ನೋಡಿದ್ವಿ
ಕೋರಗೊಂಡಳ್ಳಿ ಕೋರಗೊಂಡಳ್ಳಿ ಆಣೆಪುರ ಇದೆಯಲ್ಲ, ಕೋನೆಪುರ ಕೋನೆಪುರ ಕೋನೆಪುರ
ನಾ ಕೋನ್ಯಾಪುರ, ಕಲ್ಲಂಡೂರು, ಕೋರ್ಗಂಡಳ್ಳಿ, ಕೋನ್ಯಾಪುರ ಮೂರು ಸರ್ವೆ ನಂಬರ್ ಬರ್ತದೆ.
ಬರುತ್ತೆ.
ಇನ್ನೊಂದು ಮಂಗಸಂದ್ರ.
ಹಾಂ, ಇಲ್ಲ ಇನ್ಸೈಡಾಗೆ ಇರಬೇಕು ಅಂತ. ಇನ್ಸೈಡಾಗಿ ಇರಬೇಕಂದ್ರೆ ಹೆವಿ ಟ್ರಾಫಿಕ್ಕು, ಫ್ರೀಯಾಗಿ ಬಿಡೋಣ, ನೂರು ಎಕರೆ ಜಾಗ ಫ್ರೀಯಾಗಿರಲಿ, ಫ್ರೀಯಾಗಿ ಮಾಡಲಿ. ಅದು ಕಾನ್ಸೆಪ್ಟ್ ಏನಕ್ಕೆ ಅಲ್ಲಿ ತೊಗೊಂಡೋಗಿದ್ದೀವಿ ಅಂದರೆ, ನಾವು ಒಂದು ನಮಗೆ ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ಗೆ ಹತ್ತಿರ ಆಗುತ್ತೆ ಆ ಕಡೆ. ಆಮೇಲೆ ನೆಕ್ಸ್ಟ್ ನಾವು ಮಾಡುವಂಥ ರಿಂಗ್ ರೋಡ್ಗೂ ಹತ್ತಿರ ಆಗುತ್ತೆ ಅವರಿಗೆ. ಈ ಕಡೆ ನೀವು ಬೆಂಗಳೂರು ಕಡೆ ಹೋಗ್ಬೇಕಂದ್ರು, ಹೈದರಾಬಾದ್ ಕಡೆ ಹೋಗ್ಬೇಕಂದ್ರು, ಬಾಂಬೆ ಕಡೆ ಹೋಗ್ಬೇಕಂದ್ರು, ನೀವು ಧರ್ಮಸ್ಥಳ ಕಡೆ ಹೋಗ್ಬೇಕಂದ್ರು, ಆಮೇಲೆ ನೀವು ಮೈಸೂರು ರೋಡ್ಗೆ ಹೋಗ್ಬೇಕಂದ್ರು ಹಂಗೂ ಕನೆಕ್ಟ್ ಮಾಡ್ಕೋಬೋದು. ಈ ಕಡೆ ಬಂದು ನೀವು ಚೆನ್ನೈ ಕಡೆ ಹೋಗ್ಬೇಕು ಅಂತ ಹೇಳಿದ್ರು ಎಕ್ಸ್ಪ್ರೆಸ್ ಹೈವೇ ಅಂತ ತೊಗೋಬೋದು ಈ ಟೊಮೊಟೊ ಬಿಸ್ನೆಸ್ ಮಾಡೋರು. ಆಮೇಲೆ ನೀವು ವಿಜಯವಾಡ ಈ ಕಡೆ ಹೋಗ್ಬೇಕು, ಚೆನ್ನೈ ಎಕ್ಸ್ಪ್ರೆಸ್ ಹೈವೇನ ತೊಗೊಂಡು ನೀವು ಒಂದು ಬಂಗಾರಪಳ್ಳಿ ಹತ್ರ ಎಕ್ಸಿಟ್ ಆಗ್ಬೋದು, ಇಲ್ಲಾಂದರೆ ಚಿತ್ತೂರು ಹತ್ರ ಎಕ್ಸಿಟ್ ಆಗಿ, ಚಿತ್ತೂರು ಹತ್ರ ಎಕ್ಸಿಟ್ ಆದರೆ ಎಂಟು ಕಿಲೋಮೀಟ್ರ್ ತಿರುಪತಿ ರೋಡ್ ಬರುತ್ತೆ. ಬಂಗಾರಪಳ್ಳಿ ಹತ್ರ ಎಕ್ಸಿಟ್ ಆದರೆ ಒಂದು ಏಳು ಎಂಟು ಕಿಲೋಮೀಟ್ರಲ್ಲಿ ಹೋಗಿ ನೀವು ಚಿ ತಿರುಪತಿ.
Tirupati highway connect ಆಗಿ ವಿಜಯವಾಡಕ್ಕೆ ಹೋಗೋರು ಹೋಗ್ಬೋದು. ಇಲ್ಲ ಅದೇ ರೋಡ್ ಚೆನ್ನೈ ಎಕ್ಸ್ಪ್ರೆಸ್ ಹೈವೇ ನೀವು ಹೋದ್ರೆ ಅಲ್ಲಿ ಕಲ್ಕಟ್ಟ ಹೈವೇಗೆ ಕನೆಕ್ಟ್ ಆಗುತ್ತೆ, ಹಂಗಾದ್ರೂ ಹೋಗ್ಬೋದು ಅನ್ನೋ ಉದ್ದೇಶದಿಂದ ಅವ್ರಿಗೆ ಫ್ರೀಯಾಗಿ ಜರ್ನಿ ಮಾಡೋದಕ್ಕೆ ಅಂತ ಸ್ವಲ್ಪ ದೂರ ಮಾಡ್ತಾ ಇದ್ದೀವಿ. ಇರುವಂಥ ಮಾರ್ಕೆಟನ್ನು ಅದನ್ನು ಹಂಗೆ ಇಟ್ಕೊಂಡು ವೆಜಿಟೇಬಲ್ಸು ಆ್ಯಂಡ್ Flowers ಈ ರೀತಿಯಲ್ಲಿ ಮಾಡಬೇಕು ಇರುವಂಥ ಮಾರ್ಕೆಟ್ ಅನ್ನೋ ಒಂದು ಉದ್ದೇಶ ಇದೆ.
Flower.
ಇದನ್ನೆಲ್ಲ ನಾವು ಅವ್ರ ಹತ್ರ ಮಾತಾಡ್ತೀವಿ, ಏನಿದ್ದಾರೆ ಅವ್ರ ಹತ್ರ ಎಲ್ಲ ಮಾತಾಡ್ತೀವಿ. ಇದೇ ನಮಗೆ ಇದು ಎ ಪಿ ಎಮ್ ಸಿ ಮಾರ್ಕೆಟ್ದು, ರಿಂಗ್ ರೋಡ್ದು, ಮೆಡಿಕಲ್ ಕಾಲೇಜ್ದು, ಇವಾಗ ಆಗ್ತಾ ಇರುವಂಥ ರೋಡು ಏನು ದೇವನಹಳ್ಳಿಯಿಂದ ನಮ್ಮ ಇಂಡಸ್ಟ್ರಿಯಲ್ ಕಾರಿಡಾರ್ ರೋಡ್ ಆಗ್ತಾಯಿದೆ, ಇದನ್ನು ಯಾವುದೇ ಆಗಲಿ ನಿಲ್ಲೋದಿಲ್ಲ, ಖಂಡಿತವಾಗ್ಲೂ ಒಳ್ಳೇದು ಮಾಡಿ ಸರ್. ನಮಗೆ ಇವಾಗ ನೀವು ಪ್ರೈವೇಟ್ ಮೆಡಿಕಲ್ ಕಾಲೇಜ್ ಮಾಡ್ತಾ ಇದ್ದೀರಾ, ಪ್ರೈವೇಟ್ ಪಾರ್ಟ್ನರ್ಶಿಪ್ ಮಾಡಿ ತೊಂದರೆ ಆಗುತ್ತೆ ಅಂದರೆ ನಿಮಗೆ ತೊಂದರೆ ಆದರೆ ನಮಗೂ ತೊಂದರೆ ಆದಂಗೆ ಸರ್. ನಮ್ಮ ಪಬ್ಲಿಕ್ ಜನಕ್ಕೆ ತೊಂದರೆ ಆದರೆ ನಮಗೆ ತೊಂದರೆ ಆಗೋದಾಗೋದಿಲ್ವಾ? ನಾವು ಅಷ್ಟು ಇಲ್ಲದೆ, ಅಷ್ಟು ಐಡಿಯಾ ಇಲ್ಲದೆ ಮಾಡೋಕ್ಕೆ ಹೋಗೋದಿಲ್ಲ. ಏನಾದರೂ ತೊಂದರೆ ಆಗೋ ಥರ ಇದ್ದರೆ ಯಾಕೆ ಮಾಡ್ತೀವಿ? ಒಂದು ವರ್ಷ ಲೇಟ್ ಆದರೂ ಪರವಾಗಿಲ್ಲ, ನೆಕ್ಸ್ಟ್ ಗೌರ್ಮೆಂಟ್ ಕಾಲೇಜನ್ನ ಮಾಡ್ತೀವಿ. ಪ್ರೈವೇಟಿಸಮಾಗಿ ಬಂದಾಗ ಸ್ವಲ್ಪ ಕ್ವಾಲಿಟಿ ಕ್ವಾಂಟಿಟಿಯಾಗಿ ಚೆನ್ನಾಗಿ ಹೋಗುತ್ತೆ, ಮುಂದಿನ ದಿನಗಳಲ್ಲಿ ನಮ್ಗೆ ಚೆನ್ನಾಗಿರುತ್ತೆ ಅನ್ನೋಂಥ ಉದ್ದೇಶ ಅಷ್ಟೇ. ಇದರಲ್ಲಿ ಬೇರೆ ಯಾವುದೇ ಆಗಲಿ ನೀವೇನು ತಿಳ್ಕೊಬೇಡ್ರಿ. ಆಮೇಲೆ ಕೆ ಸಿ ವ್ಯಾಲ್ಯೂ ಬಗ್ಗೆ ಕೇಳಿದ್ರು. ಕೆ ಸಿ ವ್ಯಾಲ್ಯೂ ಬಗ್ಗೆನೂ ಇವಾಗ ಕೆ ಸಿ ವ್ಯಾಲ್ಯೂ ಒಂದು ಎಕ್ಸ್ಟೆಂಡ್ ಆಗಿದೆ, ಅದನ್ನು ಕೆಲಸ ಇರ್ತೀವಿ. ಇವಾಗ ಮುಳ್ಬಾಗ್ಲವರೆಗೂ ರೀಚ್ ಆಗಿದೆ ನೀರು, ಮುಳ್ಬಾಗ್ಲಲ್ಲಿ ಒಂದು ಹತ್ತು ಕೆರೆಗೂ ರೀಚ್ ಆಗಿದೆ ನೀರು ಈ ಕಡೆ. ಆಮೇಲೆ ಕೆ ಜಿ ಎಫ್, ಬಂಗಾರಪೇಟೆ, ಮಾಲೂರ್ದು ಎಷ್ಟು ರೀಚ್ ಆಗಿದೆ ಅಂತ ನನಗೆ ಗೊತ್ತಿಲ್ಲ, ಆ ಕಡೆ ಗೊತ್ತಿಲ್ಲ, ಅವ್ರು ಹೇಳ್ಕೊಳ್ತಾರೆ. ಈ ಕಡೆ ಎಲ್ಲ ರೀಚ್ ಆಗಿದೆ ನೀರು. ಆಮೇಲೆ ಎತ್ತಿನ ಹೊಳೆದು ಬಂದುಬಿಟ್ಟು ಈ ನಾವು ಈ ವರ್ಷದಲ್ಲಿ ಇನ್ನೂರ ಐವತ್ತು ಕಿಲೋಮೀಟರ್ನ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ನಮ್ಮ ಬಜೆಟಲ್ಲಿ. ಇನ್ನೂರ ಐವತ್ತು ಕಿಲೋಮೀಟರ್ ಅಂತ ಹೇಳಿದ್ರೆ ಆಲ್ಮೋಸ್ಟ್ ತುಮಕೂರು ದಾಟಿ ನಮ್ಮ ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಟಚ್ ಆಗುತ್ತೆ, ದೊಡ್ಡಬಳ್ಳಾಪುರಕ್ಕೆ ಟಚ್ ಆಗುತ್ತೆ.
ದೊಡ್ಡಬಳ್ಳಾಪುರ.
ಎಲ್ಲಿ ಅಲ್ಲಿಂದ ಇನ್ನೂರೈವತ್ತು ಕಿಲೋಮೀಟರ್ ದೊಡ್ಡಬಳ್ಳಾಪುರಕ್ಕೆ ಟಚ್ ಆಗುತ್ತೆ. ಈ ವರ್ಷದಲ್ಲೇ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಇಯರು ಇನ್ನು ಒಂದು ವರ್ಷ ಎರಡು ವರ್ಷದಲ್ಲಿ ಹಂಡ್ರೆಡ್ ಪರ್ಸೆಂಟು ಕೋಲಾರ, ದೊಡ್ಡಬಳ್ಳಾಪುರವರೆಗೂ ಬಂದ ಮೇಲೆ ಕೋಲಾರಕ್ಕೆ ಬರೋದೇನು ದೊಡ್ಡ ವಿಚಾರ ಅಲ್ಲ. ಹಂಡ್ರೆಡ್ ಪರ್ಸೆಂಟ್ ಇನ್ನೊಂದು ವರ್ಷ ಎರಡು ವರ್ಷದಲ್ಲಿ ಎತ್ತಿನ ಹೊಳೆ ನೀರು.
ತುಂಬಾ ಅನ್ಯಾಯ ಆಗಿದೆ ಸರ್. ಯಾಕೆಂದ್ರೆ ನಮ್ಮ ಜಿಲ್ಲೆಗೆ ಅಂತ ಮಾಡಿದ್ದ ಯೋಜನೆ ಎಲ್ಲರಿಗೂ ಕೊಟ್ಟು
ಹೌದು ಸರ್, ಇದರಲ್ಲಿ ನಾನು ವಿರೋಧ ಮಾಡ್ತೀನಿ. ನಾನು ಇದು ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಪರ್ಟಿಕ್ಯುಲರ್ ಆಗಿ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಎತ್ತಿನ ಹೊಳೆ ನೀರನ್ನು ಪ್ರಾಜೆಕ್ಟ್ ಆಗಿದ್ದು ಸೆಂಟ್ರಲ್ಲಿ ಡಿವೈಡ್ ಆಯಿತು. ಆದರೆ ಅವರು ನಮ್ಮ ಕರ್ನಾಟಕದವರೇ ಅಲ್ವಾ, ಅವರು ನಮ್ಮ ಜನನೇ ಅಲ್ವಾ?
ಅಲ್ಲಲ್ಲ, ಅದು ಮಾಡಿದ್ಯಾರು?
ಆದರೂ ಯಾವುದು?
ಅದ್ ಮಾಡಿದ್ಯಾರು?
ಕಾಂಗ್ರೆಸ್ ಅವರು,
ಹೌದು, ಕಾಂಗ್ರೆಸ್ ಗೌರ್ಮೆಂಟೇ
ಅಲ್ಲ, ಪ್ರಾರಂಭ ನಾವೇ ಮಾಡಿದ್ದು,
ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಸಾಹೇಬ್ರೆ
ಹಾಂ,
ಮಧ್ಯದಲ್ಲಿ ಡೈವರ್ಟ್ ಮಾಡಿದ್ಯಾರು?
ಅವರು ಬಿ ಜೆ ಪಿ
ಅವರು ಬಿಜೆಪಿ ಸರ್ಕಾರ, ಮಾಧುಸ್ವಾಮಿ ಅವ್ರು ಮಾಡಿದ್ರು.
ಅದೇ ಮಧುಸ್ವಾಮಿ ಅವ್ರು ಮಾಡ್ಕೊಂಡಿದ್ದು. ಹ್ಮ್
ಮಾಧುಸ್ವಾಮಿ ಅವರು, ಅವ್ರು ಬಿ ಜೆ ಪಿ ಸರ್ಕಾರ, ಜೆ ಡಿ ಎಸ್ ಸರ್ಕಾರ ಇದ್ದಾಗ, ಬಿ ಜೆ ಪಿಯವರು ಇದ್ದಾಗ ಅದನ್ನು ಮಾಡಿಕೊಂಡು ಡಿವೈಡ್ ಮಾಡೋದು.
ಹ್ಮ್ ಮಾಧುಸ್ವಾಮಿ ಅವರು ಇರಿಗೇಷನ್.
ಅದಕ್ಕೆ ಮುಂಚೆ ನಮ್ಮದೇ ಇದ್ದಿದ್ದು. ಅದರಿಂದ ಸರ್, ನಿಮಗೇನೇ ಇದ್ರ ಬಗ್ಗೆ ಏನಾದರೂ ಇದ್ದರೆ ನಮ್ಮನ್ನು ಕೇಳಿ, ಖಂಡಿತವಾಗ್ಲೂ ನಿಮ್ಗೆ ಆನ್ಸರ್ ಮಾಡ್ತೀವಿ. ನಾವು ನಮ್ಮ ಜಿಲ್ಲೆಗೆ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಲ್ಲಾದಂಥ ತೊಂದರೆಗಾಗುವಂಥ ಕೆಲಸವನ್ನು ನಾವು ಮಾಡೋದಿಲ್ಲ, ಅನ್ಯಾಯ ಆಗುವಂಥ ಕೆಲಸವನ್ನು ನಾವು ಮಾಡೋದಿಲ್ಲ. ಅನ್ಯಾಯ ಆಗುವಂಥ ಪರಿಸ್ಥಿತಿ ಅಂತ ಒಂದು ಸಂದರ್ಭ ಬಂದಾಗ ಅಂಥವ್ರು ನಾವಿಲ್ಲಿ ಸೇರಿಸೋದು ಇಲ್ಲ. ನಮ್ಮ ಜಿಲ್ಲೆಯ ಜನಕ್ಕೆ ಏನಾದರೂ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರೆ ನಾವು ನಾಲ್ಕು ಹೆಜ್ಜೆ ಮುಂದೆ ಹೋಗಿ ಆ ಕೆಲಸವನ್ನು ಮಾಡ್ತೀವಿ. ಅನ್ಯಾಯ ಆಗೋದಕ್ಕೊಂದು ಬಿಡೋದಿಲ್ಲ. ಪಿ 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 ಮಾಡಲಲ್ಲಿ ನಮ್ಮ ಜಿಲ್ಲೆಗೆ ಏನೂ ತೊಂದರೆ ಇಲ್ಲ, ಅದನ್ನು ನೀವೇನು ತಿಳ್ಕೊಬೇಡಿ. ಆಗಿರೋದು ಎಲ್ಲೆಲ್ಲಿ ಆಗಿದೆ ಅನ್ನಿರ್ತಿದೆಯಲ್ಲ, ಇವಾಗ ಬೇರೆ ಕಡೆ ಆಗಿದೆಯಲ್ಲ, ಅದನ್ನೆಲ್ಲ ನೀವು ಚೆಕ್ ಮಾಡ್ಕೊಳ್ಳಿ, ಏನಾಗಿದೆ, ಏನು ತೊಂದರೆ ಆಗಿದೆ ಅದರಿಂದ ಅಂತ ನೀವೇ ಚೆಕ್ ಮಾಡಿ. ಚೆಕ್ ಮಾಡಿಬಿಡ್ಬೇಕಾದ್ರೆ ನಮ್ಗೆ ರಿಪೋರ್ಟ್ ಮಾಡಿ ಅಂತ ಹೇಳ್ತಾ.